ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಅನಂತ ನಮಸ್ಕಾರಗಳು. ನಾವು ಈ ದಿನ ವಿಶೇಷವಾಗಿ ವಿವಾಹ ಜ್ಯೋತಿಷ್ಯ ನೋಡಿ, 2024ರಲ್ಲಿ ಯಾವ ಯಾವ ರಾಶಿಗಳಿಗೆ ಅತ್ಯಂತ ಯಶಸ್ವಿಯಾಗಿ ವಿವಾಹ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ ಮತ್ತು ಯಾವ ರೀತಿ ಅವರಿಗೆ ಸಹಾಯ ಸಹಕಾರಗಳು ದೊರೆಯುವಂತಹ ಒಂದು ಸಾಧ್ಯತೆ ಇರುತ್ತೆ ಅನ್ನುವಂತಹ ಒಂದು ವಿಚಾರವನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಎಲ್ಲರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನೋಟಿಫಿಕೇಷನ್ ಮುಖಾಂತರ ತಮಗೆ ತಲುಪುತ್ತೆ. ಅದೇ ರೀತಿ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ಕೂಡ ಲೈಕ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಾವು ಈಗ ವಿಡಿಯೋವನ್ನು ಮುಂದುವರ್ಸೋಣ. ನೋಡಿ, ಮೊದಲನೇದಾಗಿ 2024ರಲ್ಲಿ ಯಾವ ಯಾವ ರಾಶಿಗೆ ಪ್ರಬಲವಾದಂತಹ ಒಂದು ವಿವಾಹ ಭಾಗ್ಯಯೋಗ ಅನ್ನುವಂಥದ್ದನ್ನು ನಾವು ನೋಡೋಣ. ನೋಡಿ, ಎಲ್ಲರಿಗೂ ಕೂಡ ವಿವಾಹ ಅನ್ನುವಂಥ ಒಂದು ವಿಚಾರ ಜೀವನದಲ್ಲಿ ಬಹಳಷ್ಟು ಅನುಕೂಲವನ್ನು ತಂದುಕೊಡುವಂಥದ್ದು, ಜೀವನದ ಒಂದು ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ವಿಶೇಷತೆ ಭಗವಂತನ ಅನುಗ್ರಹದಿಂದ ಇರುವಂಥದ್ದು. ಇನ್ನು ಕೆಲವರಿಗೆ ವಿವಾಹ ಅನ್ನುವಂಥ ಒಂದು ವಿಚಾರದಲ್ಲಿ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇರ್ತಕ್ಕಂತಹ ಒಂದು ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಇನ್ನು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಆ ಒಂದು ವಿಚಾರದಲ್ಲಿ ಪಾಪ ಅವರಿಗೆ ಪದೇ ಪದೇ ಹಿನ್ನಡೆ ಆಗ್ತಾ ಇರುತ್ತೆ. ಕಾರಣ ಅವರ ಒಂದು ಜನ್ಮ ಜಾತಕದ ರೀತಿಯ ಕೂಡ ಕೆಲವೊಂದು ದೋಷಗಳಿರ್ತಕ್ಕಂಥದ್ದು. ಉಳಿದಂತೆ ನಾವು ಈಗ ಗೋಚಾರ ರೀತಿಯ ಈ ವರ್ಷ ಯಾವ ಯಾವ ರಾಶಿಯವರು ಅವರು ಒಂದು ಪ್ರಯತ್ನವನ್ನು ಚೆನ್ನಾಗಿ ಮಾಡಿದಂಥ ಪಕ್ಷದಲ್ಲಿ ಅವರಿಗೆ ವಿವಾಹ ಯೋಗ ಇರ್ತಕ್ಕಂಥದ್ದು ಅನ್ನುವಂಥದ್ದು ಗ್ರಹಗಳ ಒಂದು ಸ್ಥಿತಿಗತಿಗಳ ಮೇಲೆ ತಿಳಿದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡೋಣ. ನೋಡಿ, ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಪ್ರಸ್ತುತ ಜನ್ಮರಾಶಿಯಲ್ಲಿ ಗುರುಗ್ರಹರ ಒಂದು ಸಂಚಾರ ಇರ್ತಕ್ಕಂಥದ್ದು. ಇಷ್ಟು ದಿವಸ ರಾಹುಗ್ರಹರ ಒಂದು ಪ್ರಭಾವದಿಂದ ಅವರಿಗೆ ಅಡೆತಡೆಗಳಾಗ್ತಾ ಇತ್ತು. ಅದೇ ರೀತಿ ಗುರುಗ್ರಹರು ವಕ್ರಿ ಆಗಿರೋದ್ರಿಂದಲೂ ಕೂಡ ಸ್ವಲ್ಪ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ರು. ಈಗ ಪ್ರಸ್ತುತ 31ನೇ ತಾರೀಕು ಡಿಸೆಂಬರ್ ತಿಂಗಳಲ್ಲಿ ಗುರುಗ್ರಹರ ಒಂದು ವಕ್ರತ್ಯಾಗ ಆಗಿರ್ತಕ್ಕಂಥದ್ದು. ಈಗ ಅವರಿಗೆ ಒಂದು ರೀತಿ ವಿವಾಹ ಅನ್ನುವಂಥ ಒಂದು ವಿಚಾರದಲ್ಲಿ ಬಹಳಷ್ಟು ಯಶಸ್ಸನ್ನು ಮತ್ತು ಶುಭ ಶಕುನಗಳು ಮತ್ತು ಶುಭ ವಾರ್ತೆಗಳನ್ನು ಪಡೆಯುವಂತಹ ಒಂದು ಸಾಧ್ಯತೆ ಬಹಳಷ್ಟು ಇರುತ್ತೆ. ಅದೇ ರೀತಿ ನೋಡಿ, ಈ ವರ್ಷ ಮೇ 1ನೇ ತಾರೀಕು ಪುನಃ ಗುರುಗ್ರಹರು ವೃಷಭ ರಾಶಿಗೆ ಸಂಚಾರ ಆಗೋದ್ರಿಂದ ಎರಡನೇ ಮನೆ ಕೂಡ ವಿವಾಹ ಯೋಗವನ್ನು ಸೂಚಿಸ್ತಕ್ಕಂಥದ್ದು. ಅದೇ ರೀತಿ ಗುರುವಿನ ಒಂದು ಪ್ರಭಾವ ಅವ್ರಿಗೆ ಇನ್ನೂ ಎಕ್ಸ್ಪ್ಯಾನ್ಷನ್ ಆಗುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಅದೇ ರೀತಿ ನೋಡಿ, ಅವ್ರಿಗೆ ಬಹಳಷ್ಟು ವಿವಾಹ ಸಂಬಂಧಗಳು ಬರುವಂತಹ ಒಂದು ಸಾಧ್ಯತೆಗಳು. ಅದೇ ರೀತಿ ಅವರ ಒಂದು ರಕ್ತ ಸಂಬಂಧಿಗಳಿಂದಲೂ ಕೂಡ ಅವರಿಗೆ ಸಹಾಯ ಮತ್ತು ಸಹಕಾರಗಳು ದೊರೆಯುವಂಥದ್ದು, ಸ್ನೇಹಿತರಿಂದಲೂ ಕೂಡ ಸಹಾಯ ಮತ್ತು ಸಹಕಾರಗಳು ದೊರೆಯುವಂತಹ ಒಂದು ಸಾಧ್ಯತೆ ಇರುತ್ತೆ. ವಿವಾಹದ ಒಂದು ವಿಚಾರದಲ್ಲಿ ಬಹಳಷ್ಟು ರೆಫರೆನ್ಸ್ಗಳು ಬರುವಷ್ಟು ಅವ್ರಿಗೆ ಅನುಕೂಲ ಆಗುವಂತಹ ವಿಶೇಷತೆ 2024ರಲ್ಲಿ 80% ಅವರಿಗೆ ವಿವಾಹ ಯೋಗ ಇರುವಂಥದ್ದು. ಗೋಚಾರದ ಪ್ರಕಾರ ಪ್ರಬಲವಾಗಿ ಅವರಿಗೆ ವಿವಾಹ ಆಗ್ತಕ್ಕಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ಎರಡನೇದಾಗಿ ನೋಡಿ, ಸಿಂಹರಾಶಿ. ಸಿಂಹರಾಶಿಗೆ 9ನೇ ಮನೆಯಲ್ಲಿ ಮತ್ತು 10ನೇ ಮನೆಯಲ್ಲಿ ಈ ಒಂದು ವರ್ಷ ಗುರುಗ್ರಹರ ಒಂದು ಸಂಚಾರ ಆಗುವಂಥದ್ದು, ಭಾಗ್ಯಸ್ಥಾನ ಮತ್ತು ಕರ್ಮಸ್ಥಾನ. ನೋಡಿ, ಈ ಒಂದು ಸಂದರ್ಭದಲ್ಲಿ ಅವರ ಒಂದು ರಕ್ತ ಸಂಬಂಧಿಗಳಿಂದ ವಿಶೇಷವಾದಂತಹ ಒಂದು ಸಹಾಯ ಸಹಕಾರ, ಮೊದಲನೇದಾಗಿ ದೈವ ಬಲದಿಂದ ಅವರ ಒಂದು ವಿವಾಹ ಕಾರ್ಯಗಳಲ್ಲಿ ಬಹಳಷ್ಟು ಸಫಲತೆಯನ್ನು ಹೊಂದುವಂತಹ ಒಂದು ಸಾಧ್ಯತೆ ಸಿಂಹರಾಶಿಯವರಿಗೆ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ಉಳಿದಂತೆ ಅವರು ವೃತ್ತಿ ಮಾಡುವಂತಹ ಒಂದು ಸ್ಥಳದಲ್ಲಿರ್ತಕ್ಕಂತಹ ಜನರು ಕೂಡ ಅವರಿಗೆ ಸಹಾಯ ಸಹಕಾರಗಳನ್ನು ಮಾಡುವಂತಹ ಒಂದು ವಿಶೇಷತೆ ಬಹಳಷ್ಟು ಸಿಂಹರಾಶಿಯವರಿಗೆ ಜಾಸ್ತಿ ಇರುತ್ತೆ. ನೋಡಿ, ವಿವಾಹ ಅಂದರೆ ಹಲವಾರು ಜನರ ಒಂದು ಸಹಾಯ ಒಂದು ಸಹಕಾರಗಳು ಕೂಡ ಬೇಕಾಗುತ್ತೆ. ಅದೇ ರೀತಿ ರೆಫರೆನ್ಸ್ಗಳು ಕೂಡ ಬರುವಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿರಬೇಕಾಗತ್ತೆ. ಯಾವಾಗ ಅವರ ಒಂದು ಗ್ರಹಸ್ಥಿತಿ ರಾಶಿಯಾನುಸಾರ ಅಥವಾ ಅವರ ಒಂದು ವೈಯಕ್ತಿಕ ಜಾತಕದ ಅನುಸಾರ ಅವರು ಕಡಿಮೆ ಇರುತ್ತೆ, ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ. ಆದರೆ ಗೋಚಾರದ ಗುರು ಬಂದಾಗ ಅವರಿಗೆ ವಿಶೇಷವಾದಂತಹ ಶುಭ ಫಲಗಳನ್ನು ಗುರುಗ್ರಹರು ಕೊಡುವಂತಹ ಒಂದು ಸಾಧ್ಯತೆ ಇರುತ್ತೆ, ಎಸ್ಪೆಷಲಿ ವಿವಾಹ ಯೋಗದಲ್ಲಿ. ಅದನ್ನು ಅವರು ಪರಿಪೂರ್ಣವಾಗಿ ಸಫಲತೆ ಮಾಡಿಕೊಳ್ಳುವಂಥದ್ದು ಆ ಒಂದು ಜಾತಕರ ಕೈಯಲ್ಲಿರುತ್ತೆ. ಆದ್ದರಿಂದ ಸಿಂಹರಾಶಿಯವರು ಈ ವರ್ಷ ಎಫರ್ಟ್ಸ್ ಹಾಕಿ ಅವರ ಒಂದು ವಿವಾಹವನ್ನು ಮಾಡ್ಕೊಳ್ಬೋದಾಗಿರುತ್ತೆ. ಇನ್ನು ಮೂರನೇದಾಗಿ ನೋಡಿ, ಕಟಕ ರಾಶಿ. ಕಟಕ ರಾಶಿಯವರಿಗೆ ಗುರುಗ್ರಹರು ಈ ವರ್ಷ 10ನೇ ಸ್ಥಾನ ಮತ್ತು 11ನೇ ಸ್ಥಾನದಲ್ಲಿ, ಅಂದರೆ ಕರ್ಮಸ್ಥಾನ ಮತ್ತು ಲಾಭಸ್ಥಾನದಲ್ಲಿ ಸಂಚಾರವನ್ನು ಮಾಡುವಂಥದ್ದು. ಅವ್ರಿಗೂ ಕೂಡ 100% ವಿವಾಹ ಯೋಗ ಪ್ರಬಲವಾಗಿರ್ತಕ್ಕಂಥದ್ದು. ಇನ್ನು ಅವರ ಒಂದು ದೂರದ ಸಂಬಂಧಿಗಳಿಂದ ಮತ್ತು ಸೋದರ ಸಂಬಂಧಿಗಳಿಂದ, ಹಿರಿಯ ಸಹೋದರ ಮತ್ತು ಸಹೋದರಿಯರ ಒಂದು ಸಹಾಯ ಸಹಕಾರಗಳಿಂದ ಕಟಕ ರಾಶಿಯವರಿಗೆ ಉನ್ನತವಾದಂತಹ ಒಂದು ಆಶೀರ್ವಾದ ಮತ್ತು ಒಳ್ಳೆಯ ಒಂದು ರೆಫರೆನ್ಸ್ಗಳು ದೊರೆಯುವಂಥದ್ದು, ಸಹಾಯ ಸಹಕಾರಗಳು ವಿವಾಹ ಯೋಗದಲ್ಲಿ ಅವರಿಗೆ ಅತಿ ಹೆಚ್ಚು ವಿವಾಹ ವಿಚಾರದಲ್ಲಿ ಅವರ ಜೊತೆ ಕೆಲಸ ಮಾಡುವಂತಹ ಕೊಲೀಗ್ಸ್ ಆಗಿರ್ಬೋದು, ಅಲ್ಲಿ ಕೆಲಸ ಮಾಡುವಂತಹ ಅಧಿಕಾರಿಗಳಾಗಿರ್ಬೋದು, ಒಬ್ಬರಿಂದ ಒಬ್ಬರಿಗೆ ಸಹಾಯ ಆಗುವಂಥದ್ದು ಬಹಳಷ್ಟು ಹೇರಳವಾಗಿ ಕರ್ಕಾಟಕ ರಾಶಿಯವರಿಗೆ ಇರುತ್ತೆ. ವಿವಾಹ ಅನ್ನುವಂಥ ಒಂದು ವಿಚಾರದಲ್ಲಿ ಅವರು ಕೂಡ ವಿವಾಹವನ್ನು 100% ಈ ವರ್ಷ ಅವರು ಪ್ರಯತ್ನ ಮಾಡಿ ಮಾಡ್ಕೊಳ್ಬೋದಾಗಿರುತ್ತೆ. ಇನ್ನು ನೋಡಿ ತುಲಾರಾಶಿ. ತುಲಾರಾಶಿಯವರಿಗೆ ಸಪ್ತಮದಲ್ಲಿ ಗುರುಗ್ರಹರ ಒಂದು ಸಂಚಾರ ಮೇ ಆದ ನಂತರ 8ರಲ್ಲಿ ಸಂಚಾರ ಆಗೋದ್ರಿಂದ ಅವ್ರಿಗೂ ಕೂಡ ಒಂದು ಒಳ್ಳೆಯ ರೀತಿ ವಿವಾಹ ಯೋಗ ಪ್ರಾಪ್ತಿಯಾಗುವಂಥದ್ದು, ಪ್ರಬಲವಾದಂತಹ ಗುರುಬಲ ವಿವಾಹ ವಿಚಾರದಲ್ಲಿ ಅವ್ರಿಗೆ ಅನುಕೂಲ ಆಗುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುವಂಥದ್ದು. ಇನ್ನು ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೂ ಕೂಡ 6ನೇ ಮನೆಯಲ್ಲಿ ಮತ್ತು 7ನೇ ಮನೆಯಲ್ಲಿ ಗುರುಗ್ರಹರ ಒಂದು ಸಂಚಾರ ಆಗುವಂಥದ್ದು. ಪ್ರಸ್ತುತ ಅವ್ರಿಗೆ 6ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರುತ್ತೆ. ಇನ್ನು ಮೇ 1ನೇ ತಾರೀಕಿನ ನಂತರ 7ನೇ ಮನೆಗೆ ಗುರುಗ್ರಹರ ಒಂದು ಆಗಮನ ಆಗುವಂಥದ್ದು. ಇನ್ನು ಮೇ 1ರ ನಂತರ ಪ್ರಬಲವಾಗಿ ಮಕರ ರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ ಬಹಳ ಅನುಕೂಲ ಆಗುತ್ತೆ ವಿವಾಹ ವಿಚಾರದಲ್ಲಿ. ಆ ಒಂದು ಸಮಯದಲ್ಲಿ ಅವರು ಒಳ್ಳೆಯ ಅನುಕೂಲಗಳನ್ನು ಪಡ್ಕೊಂಡು ವಿವಾಹ ಆಗುವಂಥ ಒಂದು ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ಇನ್ನು ನೋಡಿ ಕನ್ಯಾ ರಾಶಿ. ಪ್ರಸ್ತುತ ಗುರುಗ್ರಹರು 8ನೇ ಮನೆಯಲ್ಲಿ ಇದ್ದರೂ ಕೂಡ ಮೇ 1ನೇ ತಾರೀಕಿನ ನಂತರ ಭಾಗ್ಯಸ್ಥಾನಕ್ಕೆ ಗುರುಗ್ರಹರ ಒಂದು ಆಗಮನ ಆಗುವಂಥದ್ದು ಕನ್ಯಾ ರಾಶಿಯವರಿಗೆ. ಈ ಒಂದು ಸಮಯದಲ್ಲಿ ಅವರ ಒಂದು ದೈವ ಬಲದಿಂದ ಅವರು ಮಾಡಿದಂತಹ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ಸಫಲತೆ ಆಗುವಂಥದ್ದು. ವಿವಾಹ ಯೋಗಕ್ಕೆ ಗುರುವಿನ ಒಂದು ಆಶೀರ್ವಾದದಿಂದ ಅವ್ರಿಗೆ ಪೂರ್ಣ ಗುರುಬಲ ಬಂದು ವಿವಾಹ ಆಗುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ಧನಸ್ಸು ರಾಶಿ ನೋಡಿ, ಧನಸ್ಸು ರಾಶಿಯವರಿಗೆ 5ನೇ ಮನೆಯಲ್ಲಿ ಮತ್ತು 6ನೇ ಮನೆಯಲ್ಲಿ ಗುರುಗ್ರಹರ ಒಂದು ಸಂಚಾರ ಈ ಒಂದು ವರ್ಷ ಆಗ್ತಕ್ಕಂಥದ್ದು. ಧನಸ್ಸು ರಾಶಿಯ ಜಾತಕರಿಗೆ ಅವರ ಒಂದು ಪೂರ್ವ ಪುಣ್ಯದ ಫಲದಿಂದ ವಿವಾಹ ಯೋಗ ಪ್ರಾಪ್ತಿಯಾಗುವಂತಹ ಒಂದು ಸಾಧ್ಯತೆಗಳು ಈ 2024ರಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ನೋಡಿ ಮಕರ ರಾಶಿ. ಮಕರ ರಾಶಿಗೆ ಸುಖ ಸ್ಥಾನದಲ್ಲಿ ಗುರುವಿನ ಒಂದು ಪ್ರಭಾವ ಪ್ರಸ್ತುತ ಇರತಕ್ಕಂಥದ್ದು. ಅದೇ ರೀತಿ ಮೇ 1ನೇ ತಾರೀಕಿನ ನಂತರ ಅವರ ಒಂದು ಪೂರ್ವ ಪುಣ್ಯ ಸ್ಥಾನಕ್ಕೆ 5ನೇ ಮನೆಗೆ ಗುರುವಿನ ಒಂದು ಆಗಮನ ಆಗುವಂಥದ್ದು. ಸಂಪೂರ್ಣ ಬಲ ಅವರಿಗೆ ಈ ವರ್ಷ ವಿವಾಹ ಯೋಗ 90% ಪ್ರಾಪ್ತಿ ಇರುವಂಥದ್ದು. ಸರಿಯಾಗಿ ಎಫರ್ಟ್ಸನ್ನು ಹಾಕಿ ಅವರ ಒಂದು ವಿವಾಹ ಪ್ರಯತ್ನಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಅವರಿಗೆ ಉತ್ತಮವಾದಂತಹ ಅನುರೂಪವಾದಂತಹ ವಧು ಅಥವಾ ವರ, ಸ್ತ್ರೀ ಜಾತಕರಾಗಿರ್ಬೋದು ಅಥವಾ ಪುರುಷ ಜಾತಕರಾಗಿರ್ಬೋದು, ಇಬ್ಬರಿಗೂ ಕೂಡ ಈ ಒಂದು ರಾಶ್ಯಾನುಸಾರ ವಿವಾಹ ಯೋಗ ಇರುವಂತಹ ಒಂದು ವಿಶೇಷತೆ ಬಹಳಷ್ಟಿರುತ್ತೆ. ಇನ್ನು ನೋಡಿ ಕುಂಭರಾಶಿ. ಕುಂಭರಾಶಿಯವರಿಗೆ ಗುರುಗ್ರಹರ ಒಂದು ಪ್ರಭಾವ ಮೂರನೇ ಮನೆಯಲ್ಲಿ ಮತ್ತು ನಾಲ್ಕನೇ ಮನೆಯಲ್ಲಿ ವರ್ಷ ಪೂರ್ತಿ ಇರುವಂಥದ್ದು. ಅವರು ಕೂಡ ಎಫರ್ಟ್ಸನ್ನು ಹಾಕೋದ್ರಿಂದ ಅವರ ಒಂದು ತಾಯಿ ಕಡೆ ಸಂಬಂಧಿಗಳಾಗಿರ್ಬೋದು, ಸಹೋದರ ಸಂಬಂಧಿಗಳಾಗಿರ್ಬೋದು, ವಿವಾಹ ಯೋಗದಲ್ಲಿ ಸಹಾಯ ಮತ್ತು ಸಹಕಾರಗಳನ್ನು ಕೊಡುವಂತಹ ಒಂದು ಸಾಧ್ಯತೆ ಅತಿ ಹೆಚ್ಚಾಗಿ ಈ ಒಂದು 2024ನೇ ವರ್ಷದಲ್ಲಿರುವಂಥದ್ದು. ಆದ್ದರಿಂದ ಇವರು ಕೂಡ ಸಮಯವನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳೋದ್ರಿಂದ ಮತ್ತು ಅವರ ಒಂದು ಪ್ರಯತ್ನಗಳನ್ನು ಸರಿಯಾಗಿ ಮಾಡೋದ್ರಿಂದ ವಿವಾಹವನ್ನು ಯೋಗವನ್ನು ಪಡ್ಕೊಳ್ಬೋದಾಗಿರುತ್ತೆ. ಇನ್ನು ಅದೇ ರೀತಿ ನೋಡಿ, ಮೀನರಾಶಿ ಪ್ರಸ್ತುತ ಗುರುಗ್ರಹರು ಎರಡನೇ ಮನೆಯಲ್ಲಿ ಮೀನರಾಶಿಗೆ ಸಂಚಾರ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಎರಡನೇ ಮನೆ ಕೂಡ ವಿವಾಹ ಯೋಗವನ್ನು ಸೂಚಿಸುತ್ತೆ. ಇನ್ನು ಅದೇ ರೀತಿ ಮೇ ನಂತರ ಮೂರನೇ ಮನೆಯಲ್ಲಿ ಕೂಡ ಸಂಚಾರ ಆಗೋದ್ರಿಂದ ಸಹೋದರ ಸಂಬಂಧಿಗಳಿಂದ ಅಥವಾ ಮ್ಯಾರೇಜ್ ಸಂಬಂಧಪಟ್ಟಂತಹ ಬ್ರೋಕರ್ಗಳಿಂದಲೂ ಕೂಡ ಅವರಿಗೆ ಒಳ್ಳೆಯ ಒಂದು ಅನುಕೂಲ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಮೀನರಾಶಿಯವರಿಗೆ ಅತಿ ಹೆಚ್ಚಾಗಿರುತ್ತೆ. ಸರಿಯಾಗಿ ಎಫರ್ಟ್ಸ್ ಹಾಕಿದ್ದಂಥ ಪಕ್ಷದಲ್ಲಿ ಅವರು ಕೂಡ ವಿವಾಹ ಯೋಗವನ್ನು ಪಡ್ಕೊಳ್ಬೋದಾಗಿರುತ್ತೆ. ಇನ್ನು ವೃಷಭ ರಾಶಿ ನೋಡಿ, ವೃಷಭ ರಾಶಿಯವರಿಗೆ ಪ್ರಸ್ತುತ ವ್ಯಯಸ್ಥಾನದಲ್ಲಿ ಗುರುಗ್ರಹ ಇರ್ತಕ್ಕಂಥದ್ದು. ಇನ್ನು ಮೇ 1ರ ನಂತರ ಅವರ ಒಂದು ಜನ್ಮರಾಶಿಯಲ್ಲಿ ಗುರುಗ್ರಹರ ಒಂದು ಆಗಮನ ಆಗುವಂಥದ್ದು. ಗುರುಗ್ರಹರ ಆಗಮನದಿಂದ ಅವರಿಗೆ ಅತ್ಯಂತ ಶುಭ ಪ್ರಾಪ್ತಿಯಾಗುವಂಥದ್ದು, ವಿವಾಹ ವಿಚಾರದಲ್ಲಿ ಅನುಕೂಲ ಆಗುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಇದಿಷ್ಟು ಕೂಡ ಈ ರಾಶಿಗಳಿಗೆ ಅತ್ಯಂತ ಪ್ರಬಲವಾದಂತಹ ವಿವಾಹ ಯೋಗ ಇರುವಂಥದ್ದು. ಇಷ್ಟು ಕೂಡ ಇವತ್ತಿನ ಒಂದು 2024 ವಿವಾಹ ಜ್ಯೋತಿಷ್ಯ ವಿಡಿಯೋ ಆಗಿರ್ತಕ್ಕಂಥದ್ದು. ಮುಂದೆ ಬರುವಂತಹ ವಿಡಿಯೋಗಳಲ್ಲಿ ಇನ್ನೂ ಹಲವಾರು ಜ್ಯೋತಿಷ್ಯ ಮತ್ತು ಆಧ್ಯಾತ್ಮ ವಿಚಾರಗಳನ್ನು ತಿಳ್ಕೊಳ್ಳೋಣ. ಇನ್ನು ಪರಿಹಾರಾರ್ಥವಾಗಿ ನೋಡಿ, ದುರ್ಗೆಯ ಒಂದು ಆರಾಧನೆಯನ್ನು ಮಾಡೋದ್ರಿಂದ ಓಂ ದುಂ ದುರ್ಗಾಯ ನಮಃ ಈ ಒಂದು ಮಂತ್ರ ಜಪದಿಂದ ಬಹಳಷ್ಟು ಬೇಗ ಇವರ ಒಂದು ಮನೋಕಾಮನೆಗಳನ್ನು ಜಗನ್ಮಾತೆಯ ಬಳಿ ಹೇಳ್ಕೊಳೋದ್ರಿಂದ ಅವರ ಒಂದು ಸಂಕಲ್ಪ ಸಹಿತವಾಗಿ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ 108 ಬಾರಿ ಜಪ ಮಾಡ್ಕೊಳ್ಳೋದ್ರಿಂದ ಬಹಳಷ್ಟು ಬೇಗ ಅವರಿಗೆ ವಿವಾಹ ಯೋಗವನ್ನು ಸಫಲತೆ ಪಡ್ಕೊಳ್ಬೋದಾಗಿರುತ್ತೆ. ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆಯ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಇನ್ನೂ ಹೆಚ್ಚಿನ ವಿಚಾರಗಳಿಗೆ ನಮ್ಮ ಜ್ಯೋತಿರ್ಮಯ ನಾಡಿ ಜ್ಯೋತಿಷ್ಯ ಸಂಸ್ಥೆಗೆ ಕರೆ ಮಾಡಿ ತಿಳ್ಕೊಬೋದಾಗಿರುತ್ತೆ, ನೇರವಾಗಿ ಭೇಟಿ ಕೊಟ್ಟು ತಿಳ್ಕೊಬೋದಾಗಿರುತ್ತೆ. ಎಲ್ಲರಿಗೂ ಕೂಡ ಜಗನ್ಮಾತೆ ಅತ್ಯಂತ ಶುಭವನ್ನುಂಟು ಮಾಡಲಿ ಅಂತ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.